ಶನಿಗೆ ಇಷ್ಟವಾಗಿರ್ತಕ್ಕಂಥ ತಿಲಾ ಹೋಮ ಅಂದರೆ ಎಳ್ಳಿನ ಮೂಲಕ ಹೋಮವನ್ನು ಮಾಡೋದ್ರಿಂದನೂ ಸಹ ಶನೀಶ್ವರನ ಆಶೀರ್ವಾದದಿಂದ ಶೀಘ್ರವಾಗಿ ವಿವಾಹ ಭಾಗ್ಯವನ್ನು ಪಡ್ಕೋದು. ಶನಿ ಕ್ಷೇತ್ರಗಳನ್ನು ದರ್ಶನವನ್ನು ಮಾಡೋದ್ರಿಂದಾಗಿ ಶನಿಗೆ ಸಂಬಂಧಪಟ್ಟಂಥ ಕಪ್ಪು ವಸ್ತ್ರವನ್ನು, ಎಳ್ಳನ್ನು ದಾನವನ್ನು ಮಾಡೋದ್ರಿಂದ ಸಹ ಶೀಘ್ರವಾಗಿ ವಿವಾಹ ಭಾಗ್ಯವನ್ನು ಪಡ್ಕೋಬೋದು. 9 ವಾರ ಸತತವಾಗಿ ಶನೇಶ್ವರನ ದೇವಾಲಯಕ್ಕೆ ತೆರಳಿ ಅಲ್ಲಿ ಎಳ್ಳೆಣ್ಣೆಯಲ್ಲಿ ಶನೇಶ್ವರನಿಗೆ ಅಭಿಷೇಕವನ್ನು ಮಾಡಿಸಿ, ಕಪ್ಪು ಬಟ್ಟೆಯನ್ನು ದಾನವನ್ನು ಕೊಟ್ಟು ತುಳಸಿ ಮಾಲೆಯನ್ನು ಹಾಕಿಸಿ ಶನೇಶ್ವರನ ಸಂಕಲ್ಪವನ್ನು ಮಾಡಿಕೊಳ್ಳೋದ್ರಿಂದ ಸತತವಾಗಿ 9 ಶನಿವಾರ ಈ ಒಂದು ಪ್ರಯತ್ನವನ್ನು ಮಾಡೋದ್ರಿಂದಲೂ ಸಹ ಶನೇಶ್ವರನ ಕೃಪಾ ಕಟಾಕ್ಷೆಯಿಂದ ಶೀಘ್ರವಾಗಿ ವಿವಾಹದ ಭಾಗ್ಯವನ್ನು ಪಡ್ಬೋದು. ಎಲ್ಲ ಸರಳ ವಿಧಾನಗಳು, ಯಾವುದೇ ರೀತಿಯ ನಿಮಗೆ ಒಂದು ಹೊರೆ ಆಗದೆ, ನಿಮಗೆ ಖರ್ಚು ಬರದೇ ಇರದೇ ರೀತಿಯಲ್ಲಿ ಒಂದು ಸರಳವಾಗಿ ಪರಿಹಾರವನ್ನು ಮಾಡ್ಕೊಳ್ಳೋದ್ರ ಮೂಲಕ ಶೀಘ್ರ ವಿವಾಹವನ್ನು ಭಾಗ್ಯವನ್ನು ಪಡ್ಕೋಬೋದು ಅಂತ ಹೇಳೋದ್ರ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಒಂದು Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆ ಮಾಡ್ತಿರ್ತಕ್ಕಂಥ ತಮ್ಮೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಯಶಸ್ಸನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ತಕ್ಕಂಥ ಕಂಟೆಂಟ್ ನಿಮ್ಗೆ ಇಷ್ಟವಾಗಿದ್ದರೆ ತಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಈ ವಿಚಾರವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.